ಯಲ್ಲಾಪುರ ಮತ್ತು ಶಿರಸಿ ಸಂಪರ್ಕಿಸುವ ಬೇಡ್ತಿ ಸೇತುವೆಗೆ ಹೊಂದಿಕೊಂಡಿರುವ ಸಂಪರ್ಕ ರಸ್ತೆಯ ಒಂದು ಭಾಗದಲ್ಲಿ ಮಣ್ಣು ಕುಸಿದು ಡಾಂಬರ್ ರಸ್ತೆ ಬಿರುಕು ಮೂಡಿದೆ. ಹೀಗಾಗಿ ಮಳೆ ಮುಂದುವರೆದರೆ ರಸ್ತೆ ಬದಿಯಲ್ಲಿ ಕುಸಿದು ಸಂಚಾರ ಸ್ಥಗಿತಗೊಳ್ಳುವ ಸಾಧ್ಯತೆಗಳು ಕೇಳಿಬಂದಿವೆ. ಆದರೆ ರಸ್ತೆಯ ಬದಿಯಲ್ಲಿ ಬಿರುಕು ಬಿಟ್ಟರೂ ಇದರಿಂದ ಸೇತುವೆಗೆ ಯಾವುದೇ ತೊಂದರೆ ಇಲ್ಲ ಎಂದು ಹೇಳಲಾಗಿದೆ. ಕಳೆದ ಕೆಲವು ತಿಂಗಳ ಹಿಂದೆ ಲೋಕಾರ್ಪಣೆಗೊಂಡ ಬೇಡ್ತಿ ಸೇತುವೆ ಉದ್ಘಾಟನೆ ಸಂದರ್ಭದಲ್ಲಿ ಮಳೆ ಇಲ್ಲದಾಗ ಎರಡು ಬದಿ ಮಣ್ಣಿನ ಏರಿ ಮಾಡಿ ಜಲ್ಲಿಕಲ್ಲುಗಳನ್ನು ಹಾಕಿ ಡಾಂಬರ್ ರಸ್ತೆ ನಿರ್ಮಿಸಲಾಗಿತ್ತು. ಇದೀಗ ಕೆಲವು ದಿನಗಳಿಂದ ತಾಲೂಕಿನಾದ್ಯಂತ ವಿಪರೀತ ಮಳೆ ಸುರಿಯುತ್ತಿದ್ದು, ಸೇತುವೆಗೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಬದಿಯಲ್ಲಿ ಬಿರುಕು ಮೂಡಿದೆ. ಮಳೆಗಾಲವಾದ್ದರಿಂದ ಮಳೆಯ ನೀರು ಬಿರುಕಿನಲ್ಲಿ ನುಗ್ಗಿ ಅವಘಡ ಸಂಭವಿಸುವ ಸಾಧ್ಯತೆ ಇದ್ದು, ಲೋಕೋಪಯೋಗಿ ಇಲಾಖೆಯವರು ತಕ್ಷಣ ಸಮಸ್ಯೆ ಬಗೆಹರಿಸಬೇಕಿದೆ ಮತ್ತು ಸದ್ಯ ಬಿರುಕು ಮೂಡಿರುವ ಸ್ಥಳದಲ್ಲಿ ವಾಹನಗಳು ಸಂಚರಿಸದಂತೆ ಮುನ್ನೆಚ್ಚರಿಕಾ ಫಲಕವನ್ನ ಹಾಕಿ ಅಡ್ಡಲಾಗಿ ಬ್ಯಾರಿಕೇಡ್ ಇಡಬೇಕೆನ್ನುವ ಮಾತು ಕೇಳಿಬಂದಿದೆ. ಇಲ್ಲವಾದಲ್ಲಿ ರಾತ್ರಿ ವೇಳೆಯಲ್ಲಿ ಭಾರೀ ವಾಹನಗಳು ಬಿರುಕಿನ ಮೇಲೆ ಸಂಚರಿಸಿ ಕುಸಿದು ಅಪಘಾತವಾಗುವ ಅಪಾಯವಿದೆ. ಆದರೆ ನೂತನವಾಗಿ ನಿರ್ಮಿಸಿರುವ ಬೇಡ್ತಿ ಸೇತುವೆ ಮಾತ್ರ ಬಲಿಷ್ಠವಾಗಿ ನಿಂತಿದೆ. ಹೀಗಾಗಿ ರಸ್ತೆ ಕುಸಿದ್ರೂ ಸೇತುವೆಗೆ ಯಾವುದೇ ಅಪಾಯವಿಲ್ಲ. ಬೇಡ್ತಿ ಸೇತುವೆಗೆ ಯಾವುದೇ ಬಿರುಕು ಬಿದ್ದಿಲ್ಲ. ಸಂಚಾರಕ್ಕೆ ಮುಕ್ತವಾಗಿ ಸುರಕ್ಷಿತವಾಗಿದ್ದು, ವದಂತಿಗಳಿಗೆ ಕಿವಿಕೊಡಬೇಕಿಲ್ಲ ಎನ್ನುವ ಮಾತುಗಳು ಕೇಳಿಬಂದಿದೆ.